ಅವ್ರಿಗೆ ಹೇಳ್ತಿರೋದೇನು ಅಂದ್ರೆ, ಈಗ ತುಮಕೂರು ಅಂದ್ರೆ ಎಲ್ಲೋ ದೂರ ಅನ್ಸುತ್ತೆ, ಅಂದ್ರೆ ಇಂಟರ್ನ್ಯಾಷನಲ್ ಲೆವೆಲ್. ಬೆಂಗಳೂರು ಅಂದ್ರೆ ಇಂಟರ್ನ್ಯಾಷನಲ್ ಲೆವೆಲ್, ನ್ಯೂಯಾರ್ಕ್ ಅಲ್ಲೆಲ್ಲ ರೆಕಗ್ನೈಸ್ ಆಗತ್ತೆ.
ಹಾಗಾದ್ರೆ ಅಲ್ರಿ, ಕರ್ನಾಟಕನೇ ಬೆಂಗಳೂರು ಅಂತ ಘೋಷಣೆ ಮಾಡಿಬಿಡ್ಲಿ ಕಾಂಗ್ರೆಸ್ ಸರ್ಕಾರ. ಕರ್ನಾಟಕ ಹೆಸರೇ ಚೇಂಜ್ ಮಾಡಿಬಿಡ್ಲಿ, ಚೆನ್ನಾಗಿರುತ್ತಲ್ಲ. ಬೆಂಗಳೂರು ಅಂತ ಅಂತ ಎಲ್ಲ ಬೆಂಗಳೂರೇ ಆಗೋಗುತ್ತಲ್ಲ. ಬೆಂಗಳೂರು ಇವತ್ತು ಒಂದು ಕೋಟಿ ಜನಸಂಖ್ಯೆ ಮೇಲಿದ್ದಾರೆ. Sixty to seventy percent revenue ಬರ್ತಿದೆ. ಕರ್ನಾಟಕದಲ್ಲಿ ಕೆಲಸ ನಡೀತಿರೋದು ಬೆಂಗಳೂರಿನ ರೆವಿನ್ಯೂ ಮೇಲೆ. ಅರವತ್ತು ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟ್ ರೆವಿನ್ಯೂ ಮೇಲೆ ಇಡೀ ರಾಜ್ಯಕ್ಕೆ ಹಂಚಿಕೆ ಆಗುತ್ತೆ. ಅದರಿಂದ ಇಡೀ ಕರ್ನಾಟಕನೇ ಬೆಂಗಳೂರು ಅಂತ ಘೋಷಣೆ ಮಾಡಿಬಿಡ್ಲಿ ಕಾಂಗ್ರೆಸ್ ಸಿದ್ದರಾಮಯ್ಯನವರು ಮತ್ತು ಡಿ ಸಿ ಎಂ ಅವರು, Parameshwar ಸಾಹೇಬರು.
ಅಲ್ಲ ಈಗ
ಅದರಿಂದ ಈ ಕಲ್ಪನೆ ಎಲ್ಲ ಸುಳ್ಳಿದು.
ಅಲ್ಲ, ನೂರ್ ನೂರು ಕಿಲೋಮೀಟರ್ ಇದಾವೆ ದೊಡ್ಡ ದೊಡ್ಡ ಸಿಟಿ, ನ್ಯೂಯಾರ್ಕ್ ಆಗಿರ್ಬೋದು, ಟೋಕಿಯೋ ಆಗಿರ್ಬೋದು, ಅರವತ್ತು ಕಿಲೋಮೀಟರ್ ದೂರ ಇದೆ, ನೂರು ಕಿಲೋಮೀಟರ್ ಸಿಗುತ್ತೆ.
ಅದಕ್ಕೆ ಪಾ ನೂರು ಕಿಲೋಮೀಟ್ರು ಅಮೆರಿಕಾದವ್ರು ಮಾಡೋರು, ನಾವು ಇಂಡಿಯಾ ಅಲ್ವಾ? ಸಾವಿರ ಕಿಲೋಮೀಟ್ರ್ ಇದನ್ನು ಮಾಡಿಬಿಡ್ಲಿ ಬಿಡಿ. ಬ್ಯಾಂಗ್ಳೂರ್ ಟು ಬೀದರು ಮತ್ತು ಬ್ಯಾಂಗ್ಳೂರ್ ಟು ಬೆಳಗಾವಿ ಮಾಡಲಿ, ಘೋಷಣೆ ಮಾಡಲಿ ಬಿಡಿ, ಏನಂತೆ. ಬೆಂಗಳೂರು ಅನ್ನೋ ಬ್ರ್ಯಾಂಡೆಡ್ ನೇಮ್ ಏನಿದೆ ಅದನ್ನು ಕರ್ನಾಟಕ ಅಂತ ಚೇಂಜ್ ಮಾಡಿ ಬೆಂಗಳೂರು
We at East Point Group of Institutions offer wide range of courses that provide limitless opportunities, building skills.
Over two decades.
ಅಂತ ಕರ್ನಾಟಕನ ಘೋಷಣೆ ಮಾಡಬೇಕು ಅನ್ನೋದು ನನ್ನ ಆಗ್ರಹ ಮಾಡ್ತೀನಿ Parameshwar ಅವರಿಗೆ.
ಸರ್, ಪ್ಯೂರ್ಲಿ
ಸರ್, Parameshwar ಜಾಸ್ತಿ ಮುತುವರ್ಜಿ ವಹಿಸ್ತಾ ಇರುವಂಥದ್ದು ಏನು ಸರ್, ಉದ್ದೇಶ ಏನು ಅಂತ?
ಇದೇನೋ ರಿಯಲ್ ಎಸ್ಟೇಟ್ ಇರುತ್ತೆ ಅಷ್ಟೇ, ಬೇರೆ ಇನ್ನೇನು ಇರಲ್ಲ ಇರಲ್ಲ ಇದಷ್ಟೇ. ಇದು ಇದರಲ್ಲೇನೋ ಬೆಂಗಳೂರು ನಾರ್ತ್ ಅಂದ ತಕ್ಷಣ ಇಲ್ಲೇನು ಜನ ಬಂದು ಇನ್ವೆಸ್ಟ್ ಮಾಡಲ್ಲ, ಏನು ಮೂರ್ಖರಲ್ಲ. ಅವರು ಬಂದು ಇಲ್ಲಿ ನೋಡ್ತಾರೆ ಇನ್ಫ್ರಾಸ್ಟ್ರಕ್ಚರ್ಸ್ ಏನೇನು ಡೆವಲಪ್ಮೆಂಟ್ ಇದೆ. ಇವತ್ತು ನಾವು ಚೆನ್ನೈ ಬೆಂಗಳೂರು ಕಾರಿಡಾರ್ ಮಾಡಿದ್ದೇವೆ. ಸುಮಾರು ಒಂದು ಹತ್ತು ಸಾವಿರ ಎಕರೆನಲ್ಲಿ ಕೈಗಾರಿಕೋದ್ಯಮ ಅಂತ ಒಂದು ಪ್ರದೇಶ ಅಂತೇಳಿ ಘೋಷಣೆ ಮಾಡಿದ್ದೇವೆ. ಅಲ್ಲಿ ಸಾಕಷ್ಟು ಕೈಗಾರಿಕೆಗಳು ಬರಬೇಕು ಅಂತ ಹೇಳಿದ್ರೆ ಇನ್ಫ್ರಾಸ್ಟ್ರಕ್ಚರ್ಸ್ ಇದೆಯಾ ನೋಡ್ತಾರೆ, ನೀರಿದೆಯಾ, ಕರೆಂಟ್ ಇದೆಯಾ, ಬೇರೆ ಬೇರೆ ಫ್ರೆಂಡ್ಲಿ ಇದೆಯಾ ಈ ಸರ್ಕಾರ ಇಲ್ಲಿ ಬಂದು ಇನ್ವೆಸ್ಟ್ ಮಾಡೋದಕ್ಕೆ. ಇವೆಲ್ಲ ಆಧಾರದ ಮೇಲೆ ಯಾವುದೇ ಒಂದು ಕೈಗಾರಿಕೆ ಬೆಳೆಯೋದು. ಇಲ್ಲಿರೋರಿಗೆ ನೀವು ಒಂದು ಭೂಮಿ ಕೊಡದಲೇ ಇಂಡಸ್ಟ್ರಿಯಲ್ಲೆಲ್ಲ ಕಿತ್ಕೊಂಡು ಆಂಧ್ರ ಮತ್ತು ಬೇರೆ ಬೇರೆ ಕಡೆ ಹೋಗ್ತಾ ಇದ್ದಾರೆ, ತೆಲಂಗಾಣ ಮತ್ತು ಆಂಧ್ರ ತಮಿಳ್ನಾಡು ಕಡೆ ಹೋಗ್ತಾ ಇದ್ದಾರೆ. ಇರೋ ಬರುವಂಥ ಇಂಡಸ್ಟ್ರಿಗಳು ಹತ್ತು ಸಾವಿರ ಹತ್ತು ಲಕ್ಷ ಕೋಟಿ ಇನ್ವೆಸ್ಟ್ಮೆಂಟ್ ಬಂದವ್ರೆ ಅಂತೇಳಿ ಜಿಮ್ ಆದಾಗ ಹೇಳಿದ್ರು. ಯಾರು ಇದುವರೆಗೂ ಒಂದು ಲಕ್ಷ ಕೋಟಿನೂ ಇನ್ವೆಸ್ಟ್ಮೆಂಟ್ ಆಗಿಲ್ಲ. ಎಲ್ಲ ಅಧಿಕಾರಿಗಳು, ಎಲ್ಲ ಕೈಗಾರಿಕೋದ್ಯಮಿಗಳು ಇವತ್ತು ಉಗಿತಾ ಇದ್ದಾರೆ. ಇಲ್ಲಿ ಬರೀ ಭ್ರಷ್ಟಾಚಾರ ತುಂಬಿದೆ, ಕೈಗಾರಿಕೆ ಫ್ರೆಂಡ್ಲಿ ಇಲ್ಲ ಇಲ್ಲಿ. ಅದರಿಂದ ನಾವು ಯಾರು ಇಂಡಸ್ಟ್ರಿ ಮಾಡಲ್ಲ, ಎಲ್ಲದರಲ್ಲೂ ಭ್ರಷ್ಟಾಚಾರ ಇದೆ. ಕೈಗಾರಿಕೆ ಲ್ಯಾಂಡ್ ಕೊಡೋದ್ರಿಂದ ಹಿಡಿದು ಸಿಂಗಲ್ ವಿಂಡೋ ಬೇಸಿಸಲ್ಲಿ ನಮಗೆ ಇಂಡಸ್ಟ್ರಿಗಳಿಗೆ ಸೈಟ್ಗಳನ್ನು, ಜಾಗಗಳನ್ನು ಅಲಾಟ್ ಮಾಡಲ್ಲ ಅನ್ನೋದು ದೂರು ಸಾಕಷ್ಟು ಇವತ್ತು ಸರ್ಕಾರದ ಮೇಲಿದೆ.
ಅಲ್ಲ, ಈಗ ರಿಯಲ್.